ಪ್ರಭುತ್ವ ರಾಷ್ಟ್ರ, ಈ ಪ್ರಜಾಪ್ರಭುತ್ವ ರಾಷ್ಟ್ರದ ಒಂದು ತಳಹದಿ ಮೇಲೆ ಇವತ್ತು ಆ ಒಂದು ಸಮೀಕ್ಷೆ ನಡೀತಾ ಇದೆ. ಆ ಸಮೀಕ್ಷೆಯಲ್ಲಿ ಅವ್ರು ಬೇಕಾದ ಬರ್ಸ್ಲಲ್ಲ, ಯಾರ್ಯಾರ ಜನಾಂಗ, ಯಾವ್ಯಾವ ಜನಾಂಗ ಇದೆ, ಆ ಜನಾಂಗ ಅವರವರ ಮೀಸಲಾತಿ ತಕ್ಕ, ಅವರವರ ಅನುಗುಣವ ತಕ್ಕ, ಜಾತಿ ಅನುಗುಣವ, ಧರ್ಮದ ಅನುಗುಣವಾಗಿ ಅವ್ರು ಬರ್ಸೋದಕ್ಕೆ ಹಕ್ಕಿದೆ. ಆ ಹಕ್ಕನ್ನು ಕೊಟ್ಟಿದ್ದೀವಲ್ಲ ಭಾರತ ದೇಶದಲ್ಲಿ. ಆ ಹಕ್ಕು ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ ಅನ್ನೋ ಮಾತು ಯಾಕೆ ಎಲ್ಲರೂ ಭಾಷಣ ಹೊಡಿತಿರಲ್ಲಪ್ಪ? ಮತ್ತು ಅವ್ರಿಗೆ ಬಿಡಕ್ಕೆ ಬಿಡ್ರಿ, ಅವ್ರಿಗೆ ಹೇಳೋದಕ್ಕೆ ಸುಮ್ಮನೆ ಸಿದ್ದರಾಮಯ್ಯನವ್ರು ಹೋಲಿಸೋದು, ಕ್ರಿಶ್ಚಿಯನ್ ಹೋಲಿಸ್ತಾರ, ಮುಸ್ಲಿಂ ಹೋಲಿಸ್ತಾರ, ಬರೀ ಇದೆ ಅವ್ರಿಗೆ. ಅಂದರೆ ಇವರಿಗೆ ಯಾವುದೇ ನಮ್ಮ ಸರ್ಕಾರದ ವಿರುದ್ಧ, ನಮ್ಮ ನಾಯಕರ ವಿರುದ್ಧ ಮಾತಾಡುವಂಥ ಶಕ್ತಿ ಕಳ್ಕೊಂಡ್ಬಿಟ್ಟಾರ. ಯಾಕಂದ್ರೆ ಪಕ್ಷ ನಶಿಸಿ ಹೋಗ್ತಾ ಇದ್ದಾವೆ. ಈ ಒಂದು ಧರ್ಮದ ಆಧಾರದ ಮೇಲೆ ಏನಾದರೂ ಈ ದೇಶವನ್ನು, ಈ ರಾಜ್ಯವನ್ನು ಒಡೆಯೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಅವ್ರು ಪ್ರಯತ್ನಿಸ್ತಾ ಇದ್ದಾರೆ. ಇವತ್ತು ಅವರು ಸರ್ಕಾರ ಮಾಡಿದ್ದು ಕೂಡ, ಕೇಂದ್ರ ಸರ್ಕಾರ ಮಾಡಿದ್ದು ಅದೇ ಒಂದು ತಳಹದಿ ಮೇಲೇ. ಇವತ್ತು ಯಾವ ರೀತಿ ಆಯಿತು ಈ ದೇಶದಲ್ಲಿ? ಏನು ಮಾಡಿದ್ದಾರೆ? ಏನು ಅಭಿವೃದ್ಧಿಯನ್ನು ಕಂಡಿದೆ ನಮ್ಮ ದೇಶ? ಇವತ್ತು ಯಾವ ನಿಟ್ಟಿನಲ್ಲಿ ಇವತ್ತು ದೇಶ ಬೆಳೀತಾ ಇದೆ, ಸಾಗ್ತಾ ಇದೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಕೇವಲ ಧರ್ಮದ ಆಧಾರದ ಮೇಲೆ ರಾಜಕಾರಣ ಮಾಡುವವರನ್ನ ಭಾರತೀಯ ಜನತಾ ಪಕ್ಷದವ್ರು ಬಿಡಬೇಕು ಅನ್ನೋದು ನನ್ನ ಒತ್ತಾಸೆ.
ಯಾವಾಗ ಯಾವಾಗ ಸಿದ್ದರಾಮಯ್ಯನವರು ಸಿಎಂ ಆಗ್ತಾರ, ಹಿಂದೂಗಳನ್ನ ಮತ್ತು ಲಿಂಗಾಯತರನ್ನ ಒಡೆಯುವಂತ ಕೆಲಸನ ಮಾಡ್ತಾರ ಅಂತ ಒಂದು ಆರೋಪ.
ನೋಡ್ರಿ, ಇದನ್ನು ನಾನು ಒಪ್ಪೋದಿಲ್ಲ, ನಾನು ನಿರಾಕರಿಸ್ತೀನಿ, ಧಿಕ್ಕರಿಸ್ತೀನಿ, ಖಂಡಿಸ್ತೀನಿ. ಇದು ಅವರ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ.
ಸಿದ್ದರಾಮಯ್ಯನವರು ಮಾಡಿರುವಂಥ 5 ಲಕ್ಷ ಕೋಟಿ ಸಾಲ ಏನಿದೆ, ಅದನ್ನು ಮುಚ್ಕೊಳ್ಳೋದಕ್ಕೆ ಇಂಥೆಲ್ಲ ಗಿಮಿಕ್ ಮಾಡ್ತಾರೆ ಅಂತ ಆರೋಪ.
ನೋಡಿ, ಇವ್ರು ಎಷ್ಟು ಸಾಲ ಮಾಡ್ಯಾರ ಈ ದೇಶದ ಮೇಲೆ?
Sir, camera.
ಇವತ್ತು ಈ ದೇಶದ ಮೇಲೆ ಸಾಲ ಎಷ್ಟಿದೆ ರೀ? ಸಿದ್ದರಾಮಯ್ಯನವರು ಮಾಡಿದ್ದು ಒಂದೇ ಹೇಳ್ತಾರಲ್ಲ ಇವರು. ಏನು, ಮನಮೋಹನ್ ಸಿಂಗ್ ಅವರು 2014ರವರೆಗೂ ಪ್ರಧಾನಿಗಳಿದ್ದಾಗ ಈ ದೇಶದ ಮೇಲೆ ಸಾಲ ಎಷ್ಟಿತ್ತು? ಕೇವಲ 53 ಲಕ್ಷ ಕೋಟಿ. ಇವತ್ತು ಎಷ್ಟಿದೆ ಸಾಲ ನಮ್ಮ ದೇಶದ ಮೇಲೆ? ಇವತ್ತು ಸುಮಾರು 2 ಲಕ್ಷ ಕೋಟಿ ಮೇಲೆ ಮಿಗಿಲಿದೆ. ಮತ್ತು ಇದನ್ನು ಅದೆಲ್ಲ ಸಾಲ ಮಾಡಿದ್ದು ಇವ್ರು ಮುಚ್ಕೊಂತ ಇದಾರಲ್ಲ, ಇವರು ಗೊಂದಲ ಮಾಡ್ತಾ ಇದಾರಲ್ಲ, ಇವರು ಎಂದಾದ್ರು ಒಪ್ಕೋತಾರ? ಈ ದೇಶದಲ್ಲಿ ಯಾವುದೋ ಒಂದು ಕಾಲು ತುಳಿತ ಆದ ತಕ್ಷಣ ಅದನ್ನು ನಮ್ಮ ಮೇಲೆ ರಾಜೀನಾಮೆ ಕೊಡ್ರಿ ಅಂತ ಹೇಳ್ತಾರಲ್ಲ. ಪ್ರಧಾನಿಗಳು ಒಂದು ಫ್ಲೈಟೇ ಡಮ್ ಅಂತಲ್ಲ, ಮೊನ್ನೆ 260ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರಲ್ಲ, ಇವರು ಅದರದ್ದು ಇವರು ಒಪ್ಕೋತಾರ ಅದನ್ನ? ಇವ್ರದೇ ಅಲ್ಲ ಈ ಆಡಳಿತ, ಕೇಂದ್ರ ಸರ್ಕಾರದ ಆಡಳಿತದಲ್ಲಿ ಆಗಿರುವಂಥ ಅನಾಹುತಗಳೆಲ್ಲ. ಪುಲ್ವಾಮಾದಲ್ಲಿ 50 ಜನ ನಮ್ಮ ಯೋಧರು ಸತ್ರು, ಅದಕ್ಕೇನಾದರೂ ಇವರು ಹೊಣೆಯನ್ನು ಹೊತ್ಕೊಂಡ್ರ? ನಾವು ಹೊಣೆ ಹೊತ್ಕೋಬೇಕು, ಇವರು ಹೊತ್ಕೊಳ್ಳಲ್ಲ ಅಂತ ಯಾರಾದರೂ ಉದ್ದೇಶಪೂರ್ವಕವಾಗಿ ಕಾಲು ತುಳಿತವನ್ನು ಮಾಡಿಸ್ತಾರ? ನೋಡ್ರಿ, ಇವೆಲ್ಲ ಜನ ನೋಡ್ತಾ ಇದ್ದಾರೆ. ಇವ್ರು ಮಾಡ್ತಾ ಇರೋದು ಧರ್ಮ ಆಧಾರಿತ, ಜಾತಿ ಆಧಾರಿತ ರಾಜಕಾರಣ ಅನ್ನೋದು ಈ ದೇಶದ ಜನತೆಗೆ ಗೊತ್ತಾಗಿದೆ. ಅದಕ್ಕೆ ಈ ಸಾರಿ ಏನು ಬಂತು ಈ ಚುನಾವಣೆಯಲ್ಲಿ ಫಲಿತಾಂಶ? ಏನು 400 ಪಾರ್ ಅಂದ್ರಲ್ಲ, 400 ಪಾರ್ ಬಂತ? ನಿಶ್ಚಲ ಬಹುಮತ ಕೊಟ್ರ ಜನ? ಯಾಕೆ ಕೊಟ್ಟಿಲ್ಲ? ಕಳ್ಕೊಂಡಿದ್ದಾರೆ, ಅದನ್ನೂ ಗಿಮಿಕ್ ಮಾಡಿದ್ದಾರೆ. ಈಗ ಅದಕ್ಕೆ ನಮ್ಮ ನಾಯಕ ಅಂತ ರಾಹುಲ್ ಗಾಂಧಿ ಅವರು ಈ ವೋಟ್ ಚೋರಿ ವಿಷಯದಲ್ಲಿ ಎತ್ತಿದಾರಲ್ಲ ಇಶ್ಯೂ, ಇದು ಬರುತ್ತೆ, ಇದು ಕಾಣುತ್ತೆ, ಜನರಿಗೆ ಗೊತ್ತಾಗುತ್ತೆ. ಮಾಡಿದ್ದಾರೆ ಅವರು, ಈ EVM ಮಾಡಿದ್ದಾರೆ, ವೋಟ್ ಚೋರಿ ಮಾಡಿದ್ದಾರೆ.
ಭಾಳ ಅದಾವು ಇನ್ನೂ, ಅದು ಸಂದರ್ಭ ಅನುಗುಣವಾಗಿ ಮಾತಾಡ್ತೀವಿ ಮುಂದೆ.
ಈ ಮತ ಚೋರಿ ಅಂದ್ರಲ್ಲ, ಈ ಮತ ಚೋರಿ ಅನ್ನೋದು ಹಿಂದುಳಿದವರ, ಅಸ್ಪೃಶ್ಯರ ಮತ್ತು ದಲಿತರ ಹಕ್ಕನ್ನ ಮೊಟಕುಗೊಳಿಸುವುದಕ್ಕೆ ರಾಹುಲ್ ಗಾಂಧಿ ನಡೆಸಿರುವಂತಹ ಕೃತ್ಯ, ಕುತಂತ್ರ.
ಸರ್, ಇವಾಗ ರಾಜ್ಯ ಸರ್ಕಾರಕ್ಕೆ
ಇದು DCM, ಮಾಜಿ DCM Govinda Karjol ಹೇಳಿದ್ದು ಇವತ್ತನೇ.
ನೋಡ್ರಿ, ಅವ್ರಿಗೆ ತಲೆನೂ ಇಲ್ಲ, ಅವ್ರ ತಲೆಗೆ ನಾಲಿಗೆ ಕನೆಕ್ಷನ್ ಇಲ್ಲ. ಅವ್ರಿಗೆ BJP ಅವರಿಗೆ ತಲೆಗೆ ನಾಲಿಗೆಗೆ ಕನೆಕ್ಷನ್ ಇಲ್ಲ ಮಾತಾಡ್ತಾರೆ. ಇವತ್ತು ಇಲ್ಲೇ ಇದೆಲ್ಲ ಉದಾಹರಣೆಗಳು, ಎಲ್ಲೆಲ್ಲಿ ಉದಾಹರಣೆಗಳಿಟ್ಟು ಮಾತಾಡ್ತಾ ಇದೀವಲ್ಲ. ಇಲ್ಲೇ ನಮ್ಮ ಆಳಂದ ಕ್ಷೇತ್ರದಲ್ಲಿ ಏನಾಯ್ತು ನಿನ್ನೆ ತಾನೇ BR Patil ಅವ್ರದ್ದು ಅಲ್ಲಿ 12 ಓಟು ಏನು ಡಿಲೀಟ್ ಮಾಡಿಬಿಟ್ರು. ಹೆಂಗೆ ಡಿಲೀಟ್ ಮಾಡಿದ್ರಪ್ಪ ಅವ್ರು ಜೀವಂತ ಇದ್ದಾಗ? ಆ ಮತಗಳ ಹಕ್ಕನ್ನು ಕಸ್ಕೊಂಡ್ರಲ್ಲ ಅವ್ರು ಹಿಂದುಳಿದವ್ರ ಕಾರಣ. ಏನು ಇವರು ದಲಿತರ? ಇವ್ರು ಮಾಡ್ತಾ ಇರೋದು ಅಲ್ಪಸಂಖ್ಯಾತರ ಮತವನ್ನು ಕಟ್ ಮಾಡುವಂಥದ್ದು, ಮತದಾರ ಪಟ್ಟಿ ಅಂತ ಹೊರಗೆ ಹಾಕಿಬಿಡೋದು. ಅವ್ರಿಗೆ ಗೊತ್ತೇ ಆಗಲ್ಲ ಪಾಪ. ಇಲ್ಲಿ ಆಗಿದಾವೆ ಭಾಳಷ್ಟು, ಬರ್ತಾವು ಬೆಳಕಿಗೆ ಬರ್ತಾವೆ, ಇನ್ನೂ ಹಂತ ಹಂತವಾಗಿ ಬೆಳಕಿಗೆ ಬರ್ತಾವೆ.
ಸರ್, ಯತ್ನಾಳ್ ಅವರು.
ಸರ್, ಈಗ ಜಾತಿ ನಾಳಿಂತರ ಸಮೀಕ್ಷೆ ಶುರುವಾಗ್ತದೆ. ಈಗ ಏನಂತ ನಿಮ್ದು ಅಂತಿಮ ಏನೋ ಡಿಸಿಷನ್ ಆಯ್ತಾ, ಹೆಂಗ
ನಮ್ಮ ನಿರ್ಧಾರ ಮಾಡೋದಕ್ಕೆ ಇವತ್ತು ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭೆ ಒಂದು ಸಭೆಯನ್ನು ಕರೆದಿದ್ದೀವಿ. ನಮ್ಮ ಹಿರಿಯರಾದಂಥ ಗೌರವ ಅಧ್ಯಕ್ಷ ಅಂತ ಪ್ರಭಣ್ಣ ಹುಂಚಿಕಟ್ಟಿಯವರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರಾದಂಥ ನೀಲಕಂಠ ಅಸೂಟಿ ಸಾಹೇಬರು ಮತ್ತು ನಮ್ಮ ಮಲ್ಲಾಪುರವರು, ಅನೇಕ ನಮ್ಮ ಸಮುದಾಯದ ಧರ್ಮದರ್ಶಿಗಳು ಮತ್ತು ಎಲ್ಲ ಹಿರಿಯರು ಬಂದಿದ್ದೀವಿ. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಅನೇಕ ರಾಜ್ಯ ನಮ್ಮ ಪದಾಧಿಕಾರಿಗಳು ಬಂದಿದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡ್ತೀವಿ, ಯಾವ ರೀತಿ ನಾವು ನಿರ್ಧಾರ ತೆಗೆದುಕೊಳ್ಬೇಕು ಅನ್ನೋದು. ಆ ನಿರ್ಧಾರವನ್ನು ತೆಗೆದುಕೊಳ್ತೀವಿ.
ಅಂದ್ರೆ ಈ ಸಭೆಯಲ್ಲಿ ತೆಗೆದುಕೊಳ್ಳೋ ನಿರ್ಧಾರವೇ ಅಂತಿಮ ಅಂತೀರಾ ಹೆಂಗ್ ಸರ್?
ನಮ್ಮದು ಅಂತಿಮ. ಅವರವ್ರಿಗೆ ಅವರವರ ಭಾವಕ್ಕೆ ಅವರವರ ಭಗತಿಗೆ ಅಂತ ಹೇಳ್ಬಿಟ್ರೆ ಬಸವಣ್ಣವರು.
ಅಲ್ಲ, ಈಗಾಗಲೇ ಈಗ ಕೆಲವು ಒಬ್ಬೊಬ್ಬರು ಸ್ವಾಮೀಜಿಗಳು ಒಂದೊಂದು, ಅಲ್ಲ, ಈಗ ವಚನಾನಂದ ಸ್ವಾಮೀಜಿಗಳು ಒಂಥರ ಹೇಳುವಂಥದ್ದಾಗಿರ್ಬೋದು, ಈಗ ಇನ್ನೊಂದ್ ಕಡೆ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳು.
ಅವರವರಂತೆ ಇಟ್ಟಿರೋನು ಆ ಶಿವಯೋಗಿ ಅಂತ. ನೋಡ್ರಿ, ಎಲ್ಲವೂ ಕೂಡ ಚರ್ಚೆ ಆಗುತ್ತೆ. ವಚನಾನಂದ ಸ್ವಾಮಿಗಳದ್ದು ಚರ್ಚೆ ಆಗುತ್ತೆ, ಇಲ್ಲಿ ಸ್ವಾಮಿಗಳದ್ದು ಚರ್ಚೆ ಆಗುತ್ತೆ, ಎಲ್ಲ ನಾಯಕರದ್ದು ಚರ್ಚೆ ಆಗುತ್ತೆ. ಚರ್ಚೆ ಆದಮೇಲೆ ನಾವೊಂದು ಅಂತಿಮ ಪ್ರಕಟಣೆಯನ್ನು ಕೊಡ್ತೀವಿ.
ಸರ್, ಈಗ CM ಅವರು ಕುರುಬ ಸಮುದಾಯದೊಳಗೆ ಮಾತ್ರ ಒಂದೇ ಸೇರಿಸ್ಬೇಕು ಅನ್ನೋದು ಒಂದು, ಎಲ್ಲರೂ ಒಂದಾಗಕತ್ತಾರ.
ನಮ್ಮ ನಿರ್ಧಾರ
ಆದ್ರೆ ಉಳಿದವ್ರನ್ನ ಇಕ್ಕಟ್ಟಿಗೆ ಸಿಗಿಸಿ ತಮ್ಮ ಸಮುದಾಯವನ್ನ ದೊಡ್ಡ ಸಮುದಾಯನ ಮಾಡಿ ಉಳಿದವ್ರನ್ನ ದಾರಿ ತಪ್ಪುವಂತ ಕೆಲಸ ಮಾಡಾಕತ್ತಾರ CM ಅವರು ಅನ್ನೋಂಥದ್ದು.
ನೋಡ್ರಿ, ಇದು ಸತ್ಯಕ್ಕೆ ದೂರವಾದಂಥದ್ದು. ಪ್ರಜಾಪ್ರಭುತ್ವ ರಾಷ್ಟ್ರ, ಯಾರ ಹಕ್ಕನ್ನು ಮೊಟಕುಗೊಳಿಸುವಂಥ ಪ್ರಶ್ನೆನೇ ಇಲ್ಲ, ಯಾರು ಕೇಳೋದಿಲ್ಲ. ಸುಮ್ಮನೆ ಇದು ಆರೋಪಗಳಂತಾರೆ, ವಿನಾಕಾರಣ ಆರೋಪಗಳು. ಇದಕ್ಕೆ ಯಾವುದೇ ನೋಡಿ, ಅವ್ರವ್ರ ಧರ್ಮ ಅವ್ರು ಏನ್ ಬರ್ಸ್ಬೇಕು ಅವ್ರು ಒಗ್ಗಟ್ಟಾಗಿ ಬರ್ಸ್ತಾ ಇದ್ದಾರೆ. ಇದು ಎಲ್ಲರಿಗೂ ಬರ್ಬೇಕಲ್ಲ ಪ್ರಜ್ಞೆ. ನಮ್ಮವ್ರು ಹಾದಿ ತಪ್ಪಿಸೋರು ನಮ್ಮವರ, ಬೇರೆಯವರಲ್ಲ. ನಮ್ಮ ಹೇಳಿದ್ನಲ್ಲ, ಈ ಕಾವಿದಾರಿಗಳು ಅದಾರ, ಈ ಖಾದಿದಾರಿಗಳು ಇದಾರ, ಮತ್ತು ಇನ್ನೊಂದು ವಿದ್ವಾಂಸರು ಬುದ್ಧಿವಂತರು ಕೂಡ ಅದಾರ ಇಲ್ಲಿ, ಪಂಡಿತರು. ಇವರು ಬಹಳ ಶ್ರೇಷ್ಠ. ಕೆಲವು ಜನ ಅಂತೂ ಆಕಾಶದಿಂದ ಡೈರೆಕ್ಟ್ ಇಲ್ಲಿ ಹೇಳಿದ್ಬಿಟ್ಟಾರ, ಅಂಥವ್ರು ಅದಾರ ಇಲ್ಲಿ. ಇವರು ಹುಟ್ಟಿಲ್ಲ, ಇಲ್ಲಿ ಹುಟ್ಟಿಲ್ಲ ಅನ್ನೋದು ಮರ್ತು ಬಿಟ್ರ ಅವರು. ಯಾವ ಧರ್ಮದಲ್ಲಿ ಹುಟ್ಟಿದೆ ಅನ್ನೋದು ಮರ್ತಾರ, ಯಾವ ಜಾತಿಯಲ್ಲಿ ಜನಿಸಿದೀವಿ ಅನ್ನೋದು ಮರ್ತಾರ. ಸಾಕ್ಷಾತ್ ಪರಮಾತ್ಮನಿಂದ ಇವರು ಪ್ರತ್ಯಕ್ಷ ಆಗ್ಬಿಟ್ಟಾರ ಈ ಭೂಮಿಗೆ. ಆ ಪ್ರತ್ಯಕ್ಷ ಆದವ್ರಿಗೆ ಏನ್ ಹೇಳ್ಬೇಕಪ್ಪ, ಹೇಳಕ್ಕಾಗಲ್ಲ.
ಯತ್ನಾಳ್ ಅವ್ರು ನೇರವಾಗಿ ಯತ್ನಾಳ್ ಅವ್ರು ನೇರವಾಗಿ ಹೇಳ್ತಾರೆ ಸರ್ ಯತ್ನಾಳ್.
ನಾನು ಯಾರ ಹೆಸರು ತೊಗೊಳೋದಿಲ್ಲ, ಯಾರಿಗೆ ಹೇಳೋದಿಲ್ಲ. ಅವರು ಸಾಕ್ಷಾತ್
ಯಾಕಂತಂದ್ರೆ
ಅಂದ್ರೆ
ಪರಮಾತ್ಮನಂತ್ರ ಈ ಭೂಮಿ ಮೇಲೆ ಸೃಷ್ಟಿಯಾದಂಥವ್ರು, ಅಂಥವ್ರಿಗೆ ನಾವು ಮಾತಾಡೋಕ್ಕಾಗಲ್ಲ.
ಸರ್, ಯತ್ನಾಳ್ ಅವರು ಈಗ ನಿನ್ನೆ ನೀವು ಒಂದು ಸ್ಟೇಟ್ಮೆಂಟ್ ಮಾಡಿದ್ರಿ, ಈ ಬಸವನವರು ಲಿಂಗಾಯತ ಧರ್ಮವನ್ನು ಹುಟ್ಟಾಕಿದ್ರಂತ. ಆದರೆ ಅದಕ್ಕೆ ವಿರೋಧವಾಗಿ ಬಸವಣ್ಣವ್ರು ಕೇವಲ ಮೌಢ್ಯವನ್ನು
ಬಸವನವ್ರು ಕಟ್ಟಿಲ್ಲ ಅಂತ ಹೇಳಿದ್ರು,
ಮೌಢ್ಯವನ್ನು ಹೋಗ್ಲಾಡ್ಸ್ಯಾರ.
ಹೋಗಲಾಡ್ಸ್ಯಾರ, ಯಾವುದೇ ಧರ್ಮವನ್ನು ಕಟ್ಟಿಲ್ಲ ಅನ್ನೋ ಒಂದು.
ಲಿಂಗಾಯತ ಧರ್ಮವನ್ನು ಅವ್ರು ಕಟ್ಟಿಲ್ಲ ಅಂತ ಹೇಳಿ.
ನೋಡ್ರಿ, ಯಾರು ಕಟ್ಟ್ಯಾರ ಯಾರು ಬಿಟ್ಟಾರ ಅನ್ನೋದು ಅದು ಜನ ನಿರ್ಧಾರ ಮಾಡ್ತಾರ. ಈ ಒಬ್ಬ ವ್ಯಕ್ತಿ ನಾನಾಗ್ಲಿ, ವಿಜಯಾನಂದ ಕಾಶಪ್ಪನವರಾಗ್ಲಿ, ಇನ್ನೊಬ್ಬ ಆಗ್ಲಿ ಮಾಡೋದಕ್ಕೆ ಆಗೋದಿಲ್ಲ.
ಸರ್ ಕ್ಯಾಮ್ರಾ
ಇದು ಕಾಲ ಕಾಲದಿಂತ್ರ ಬಂದಂಥದ್ದು, ಇವತ್ತಲ್ಲ. ಇವತ್ತು ನಾವು ಸೃಷ್ಟಿಕರ್ತರ ಆಗಕ್ಕೆ ಸಾಧ್ಯ ಇಲ್ಲ. ಸೃಷ್ಟಿಯಾದಾಗ ಇವನು ಎಲ್ಲಿದ್ದ? ಈ ಭೂಮಿ ಸೃಷ್ಟಿಯಾದಾಗ, ಮಾನವ ಕುಲ ಸೃಷ್ಟಿಯಾದಾಗ ಅನ್ನೋದು ಅರಿವು ಇಲ್ಲ ಅವರಿಗೆ. ಅವರ ವೈಯಕ್ತಿಕ ಏನು ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ರಾಜಕೀಯ ಒಂದು ಹಿತದೃಷ್ಟಿಯಂತ್ರ ಎಲ್ಲೋ ನಾನು ಸ್ವಯಂ ಘೋಷಿತ ಈ ರಾಜ್ಯದ ನಾಯಕ ಆಗ್ಬೇಕು, ಈ ರಾಜ್ಯದ ನಾನು ಹುಲಿ ಆಗ್ಬೇಕು, ಇವೆಲ್ಲ ಸ್ವಯಂ ಘೋಷಿತರು. ಯಾರು ಕೇಳ್ತಾರ್ರಿ ಅವ್ರ ಮ್ಯಾಲಿನ
ಅದೇ ಮುಂದಿನ ಸಿಎಂ ಆಗ್ಬೇಕು, ಮುಂದಿನ ಸಿಎಂ ಅಂತ
ಮುಂದಿನ CM ಆಗ್ಬೇಕು, JCB
ರೀ ಅವರು? ಅದಕ್ಕೆ ಹೇಳಿದಿಲ್ಲ, JCB ಅಲ್ಲ ಅದು, BCJ ಆಗುತ್ತದು.
ಸರ್ ಈ ಕಡೆ ಏನ್ ಸರ್ ಲಾಂಗ್ ಫಾರ್ಮ್ ಗೊತ್ತಾಗ್ಲಿಲ್ಲ ಸರ್, ಅದ ಹೇಳಿ ಸರ್, ಅದು
ಅದನ್ನ ಕೊಡ್ತೀನಿ, ಅದನ್ನ ಹೇಳ್ತೀನಿ.
ಅದನ್ನ ಹೇಳಲ್ಲ
ಹೇಳ್ಬೇಕು ಅದು ಲಾಂಗ್ ಫಾರ್ಮ್.
ಅದನ್ನ ಹೇಳ್ತೀನಿ. ಅಂದ್ರೆ ಈಗ ಸ್ವಲ್ಪ ಜಲ್ದಿ ಹೇಳಿದ್ರೆ ಮಜಾ ಇರೋದಿಲ್ಲ.
ಇಲ್ಲ ಇಲ್ಲ ಸರ್,
ಕಂಟಿನ್ಯೂಟಿ ಇರಲಿ ಸರ್.
ಅದನ್ನ ನಾನು ಸ್ಟಡಿ ಮಾಡಕತ್ತೀನಿ, ಸ್ಟಡಿ ಮಾಡಿ ಸರಿಯಾದ ಉತ್ತರನೂ ಕೊಡ್ತೀನಿ.
ಬೆಲ್ಲದವರು ಇತ್ತಾಗ ಈ ಇದನ್ನ ಸಿ ಪಾಟೀಲ್
ಸಿ ಪಾಟೀಲ್ರು,
ನೋಡ್ರಿ, ಅಲ್ಲಿ ಯಾರು ಕೂಡಾಕತ್ತಾರ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ನಿಮಗೆ. ನೀವು ನೋಡ್ತಾ ಇದ್ದೀರಿ ಮಾಧ್ಯಮದವರು, ಅಲ್ಲಿ ಯಾರು ಕೂಡ್ತಾರಪ್ಪ? ಬೆಲ್ಲದ ಅರವಿಂದ್ ಬೆಲ್ಲದ್, CC Patil, Veeranna Kadadi ಅವರು,
C Jayamurthy Swami, ಜಯಮೂರ್ತಿ
ಜಯ ಮೃತ್ಯುಂಜಯ ಸ್ವಾಮೀಜಿ.
ನಾನು ಅವ್ರ ಹೆಸರು ಹೇಳಲ್ಲ ಯಾರ್ದು. ಇನ್ನೊಂದಿಷ್ಟು ಮಂದಿ ಅದಾರ, ಆ ಕಡೆ ಒಂದಿಷ್ಟು ಮಂದಿ ಜಗ್ಗಾಕತ್ತಾರ, ಈ ಕಡೆ ಒಂದಿಷ್ಟು ಮಂದಿ ಹರಿಯಾಕ ಕೊಟ್ಟ ಹರೇ ಕೆಲಸ ನಡೆಸ್ಯಾರ. ಆದ್ರೆ ಜನ ಶಾನೆ ಇರೋದಾರ, ಇದು ಹರಿಯಾಗಿಲ್ಲ. ಜನರಿಗೆ ತಪ್ಪು ಹಾದಿ ಕೊಟ್ಟರು ಕೂಡ, ಸಂದೇಶ ಕೊಟ್ಟರು ಕೂಡ ಜನರು ಪ್ರಜ್ಞಾವಂತರಿದಾರ, ಅವ್ರದ್ದೇ ಆದ ನಿರ್ಧಾರಗಳಿದಾವೆ, ಅವ್ರು ನಿರ್ಧಾರ ಮಾಡ್ತಾರ ಅನ್ನೋದು
ಸರ್
ಸರ್, ಈಗ
ಸರ್,
ಭರವಸೆಯನ್ನು ಹೇಳ್ತೀನಿ.
ಸಭೆ ಮಾಡಿ ಹೇಳ್ತೇನೆ ಅಂದ್ರೆ
ರಂಭಾಪುರ ಶ್ರೀಗಳು ಸರ್, ರಂಭಾಪುರ ಶ್ರೀಗಳು ಹಿಂದೂ ಅಂತ ಬರ್ಸ್ಬೇಕಂತ ಹೇಳ್ತಾ ಇದ್ದಾರೆ.
ಹಿಂದೂ ಅಂತ ಬರ್ಸ್ಬೇಕಂತ
ನೀವು ವೀರಶೈವ ಪಂಚಮಸಾಲಿ.
ಎಲ್ಲಿ ನಿನ್ನೆ ಸಭೆಯಲ್ಲಿ ನಾನು ಪಾಲ್ಗೊಂಡಿದ್ದೀನಿ. ನಾನು ಅತ್ಯಂತ ಗೌರವಪೂರ್ವಕವಾಗಿ ಪಂಚಪೀಠಾಧೀಶ್ವರರು ಪ್ರಥಮ
ಸ್ವಲ್ಪ ಲೋಗೋ
ಡೌನ್ ಮಾಡ್ರಿ, ಲೋಗೋ ಡೌನ್ ಮಾಡ್ರಿ.
ಬಾರಿಗೆ ಅವರು ಎಲ್ಲವನ್ನ ತ್ಯಾಗ ಮಾಡಿ, ಅವರ ಪ್ರತಿಷ್ಠೆ, ವೈಯಕ್ತಿಕ ಒಂದು ಸ್ವಾಭಿಮಾನವನ್ನು ತ್ಯಾಗ ಮಾಡಿ ಸಮಾನವಾಗಿ ಕೂತಿದ್ರು. ಎಲ್ಲ ಸ್ವಾಮಿಗಳು, ಸುಮಾರು 1000 ಜನ ಸ್ವಾಮಿಗಳಿದ್ರು, ಎಲ್ಲರೂ ಕೂಡಿ ಸಮಾನ ವೇದಿಕೆಯಲ್ಲಿ ಕೂತಿದ್ರು. ಸಮಾನತೆಯನ್ನ ಈ ನಾಡಿಗೆ ಸಂದೇಶ ಕೊಡಬೇಕು, ಎಲ್ಲ ಧರ್ಮೀಯರನ್ನ, ಎಲ್ಲ ಜಾತಿ ಜನಾಂಗವನ್ನ ಒಗ್ಗಟ್ಟಾಗಿ ಕರ್ಕೊಂಡು ಹೋಗ್ಬೇಕಂತ ಒಂದು ನಿರ್ಧಾರ ಆಗಿದೆ. ಇವು ಸುಳ್ಳು ಆರೋಪಗಳು, ಯಾರು ಕೂಡ ಹಿಂದೂ ಬರ್ಸಂತ ಹೇಳೋದಿಲ್ಲ, ಹಿಂದೂ ಬರ್ಸಕ್ ನಾವು ಸಿದ್ಧನೂ ಇಲ್ಲ ಅನ್ನೋ ಮಾತನ್ನು ನಾನು
ಅಲ್ಲ, ಈಗ
ಕೇಂದ್ರ
ಸ್ಪಷ್ಟಪಡಿಸ್ತೀನಿ.
ನೀವು ಸಭೆ ಮಾಡಿ ಹೇಳ್ತೀವಿ ಅಂತಾರೆ.
ಸರ್ಕಾರಕ್ಕೆನ ಶಿಫಾರ್ ಮಾಡಿದಾರಂತ ಸರ.
ಈಗ ಆಲ್ರೆಡಿ ವಜ್ರಾನ ಸ್ವಾಮೀಜಿ ಮನೆಗೆ ಸ್ಟಿಕ್ಕರ್ ಅಂಟ್ಸ್ಕೊಂತ ಹೊಂಟಾರ ಎಲ್ಲ ಕಡೆನೂ, ಮತ್ತೆ ಹಿಂದೂ ಅಂತ ಬರ್ಸ್ರಿ ಅಂತ ಓಪನ್ ಆಗಿ ಹೇಳ್ಬಿಟ್ಟಾರ ಸರ್.
ನಾನು ಹೇಳಿದ್ನಲ್ರಿ, ಒಂದೇ ಮಾತಿನಲ್ಲಿ ಹೇಳಿದ್ರು ಬಸವಣ್ಣವರು 12ನೇ ಶತಮಾನದಲ್ಲಿ ಹೇಳಿದಾರ, ಈ ಜಗತ್ತಿಗೆ ಅವರವರ ಭಾವಕ್ಕೆ ಅವರವರ ಬಗಕ್ಕೆ ಅವರವರಂತೆ ಇಟ್ಟಿರೋನು ಆ ಶಿವೋಗಿ ಅಂತ ಹೇಳಿ ಅಷ್ಟೇ.
ಓಕೆ.